ಪಾಂಗಾಳದಲ್ಲಿ ಸುಮಾರು 15 ಎಕರೆ ಬಯಲುಗದ್ದೆ ಮತ್ತು ತೋಟಕ್ಕೆ ಮಂಗಳವಾರ ಮಧ್ಯಾಹ್ನ ಬೆಂಕಿ ಹಬ್ಬಿಕೊಂಡಿದ್ದು, ಘಟನಾ ಸ್ಥಳಕ್ಕೆ ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಆಗಮಿಸಿ ಸಾರ್ವಜನಿಕರೊಂದಿಗೆ ತಾನೂ ಸೇರಿ ನೀರು ಹಾಯಿಸಿ ಬೆಂಕಿಯನ್ನು ನಿಯಂತ್ರಿಸಲು ಯತ್ನಿಸಿದ್ದಾರೆ. ಬೆಂಕಿ ಅನಾಹುತ ನಡೆದ ಬಯಲು ಪ್ರದೇಶದ ಪಕ್ಕದಲ್ಲಿ 5 ವಾಸದ ಮನೆಗಳಿದ್ದು, ಅವುಗಳಿಗೆ ಅಪಾಯ ಸಂಭವಿಸುವ ಸಾಧ್ಯತೆ ಇದ್ದು, ಆ ವೇಳೆ ನೀರು ಹಾಯಿಸಿ ಬೆಂಕಿ ಹಬ್ಬದಂತೆ ತಡೆ ಹಿಡಿಯಲಾಯಿತು. ಸಾರ್ವಜನಿಕರು, ಕಂದಾಯ ಇಲಾಖೆ ಮತ್ತು ಮೆಸ್ಕಾಂ ಸಿಬ್ಬಂದಿಗಳು ಸತತವಾಗಿ 4 ಗಂಟೆಯ ಪ್ರಯತ್ನದಿಂದ ಬೆಂಕಿ ನಿಯಂತ್ರಿಸುವಲ್ಲಿ ಸಫಲರಾಗಿದ್ದಾರೆ.